91ರವರೆಗೂ ಇಂದುವರೆಗೂ ನಮಗೆ ಅವಕಾಶ ಕಲ್ಪಿಸಿಕೊಟ್ಟಿಲ್ಲ ಏನು ಪಾರ್ಲಿಮೆಂಟ್ಗೆ ಹೋಗೋದಕ್ಕೆ. ಈ ವಿಚಾರದಲ್ಲಿ ನಾನು KH ಮುನಿಯಪ್ಪನ ಪರಮ ಬಂಟು. ನಾವು ದುಡ್ದಿದ್ದೀವಿ, ತಮಗೋಸ್ಕರ ಶ್ರಮ ಪಟ್ಟಿದ್ದೀವಿ, ನೋವನ್ನು ಪಟ್ಟಿದ್ದೀವಿ. ರೈತ ವರ್ಗದಲ್ಲಿ ನಾವು ಸತತವಾಗಿ ತಮ್ಗೆ ಬೆಂಬಲವನ್ನು ಕೊಡ್ತಾ ಪಲ್ಲೆ ಪಲ್ಲೆ ತಿರುಗಿ ಹಳ್ಳಿ ಹಳ್ಳಿ ಸುತ್ತಿ ಡಬ್ಬು ಹೊಡ್ಕೊಂಡು ಕಾಂಗ್ರೆಸ್ ಪಕ್ಷ ಕೈಗುರ್ತು ಹೇಳ್ಕೊಂಡು ತಮ್ಮನ್ನು ಸಾಕಷ್ಟು ನಾವು ಡೆಲ್ಲಿಗೆ ಕಳಿಸ್ಕೊಟ್ಟಿದ್ದೀರಿ. ಆಹಾರ ಸಚಿವರಾಗಿದ್ದರಲ್ಲಿ, ಆಮೇಲೆ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಸಚಿವರಾಗಿದ್ದರು, ರೈಲ್ವೆ ಮಿನಿಸ್ಟರ್ ಆಗಿದ್ದರು. ಆದರೂ ಇದುವರೆಗೂ ನಮಗೇನು ಅಲ್ಲಿ ಯಾವುದೇ ಒಂದು ಸ್ಥಾನಮಾನಗಳನ್ನು ಎಲ್ಲ ಒಂದು ನಾಮಿನಿ ಡೈರೆಕ್ಟರ್ ಕೂಡ ನಮ್ಮನ್ನು ಮಾಡಿಲ್ಲ. ಅಲ್ಲ, ನಮ್ಮ ನೋವು ನಾವು ಹೇಳ್ಕೊಂತೀರಿ. ಆದರೆ 1967ರಿಂದ ಇಂದುವರೆಗೂ ಯಾವುದೇ ಕಾರಣಕ್ಕ ಬಲಗೈ ಎಡಗೈ ಅನ್ನೋ ಒಂದು ಭಾವನೆ ಇಲ್ದಿರ ಬಾನ್ಸೇನ್ ಬಾನ್ಸೇನ್ ಅಂಟು ಗುಲಾಬ್ ಪೋರಿದೊರಲಂಟ ನೀ ಚೆಲ್ಲಿನಿ ನಾ ಚೆಲ್ಲಿನಿ ಅಸೇ ತುಸೇ ಮನಟುಂಟೆ ಸಿಂಧಬೈ ಕುಸುನ್ನವ ಮಾಲನ್ನಾನು ಸಿಂಬಾಮೈಲೇವರೋ ಮಾದಿಗನ್ನ ಅನ್ನೋ ಒಂದು ಮನೋಭಾವದಲ್ಲಿ ನಾವೆಲ್ಲರೂ ಒಂದೇ ತಾಯಿ ಮಕ್ಕಳಂಗಿದ್ದೋರು, ನಾವು ಒಡಗುಟ್ಟದಂಗಿದ್ದೋರು ನಾವು. ಅದರಲ್ಲಿ ಇಬ್ಬಾಗ ಮಾಡ್ತಕ್ಕಂಥ ಒಂದು ದೃಷ್ಟಿ ತಮ್ಮಲ್ಲೇ ಬಂತು. ರೈಟು ಲೆಫ್ಟು ಅನ್ನೋ ಭಾವನೆಗಳನ್ನು ಉಂಟು ಮಾಡಿದ್ದೆ ತಾವು. ನಾವು ಯಾವತ್ತೂ ರೈಟು ಲೆಫ್ಟ್ ಅನ್ನೋ ಭಾವನೆಗಳನ್ನು ನಾವು ಉಂಟು ಮಾಡ್ಕೊಂಡು ಬಂದಿಲ್ಲ. ತಮ್ಮನ್ನು ಸತತವಾಗಿ ನಾವು 35 ವರ್ಷಗಳ ಕಾಲ ನಾವು ಗೆದ್ದಿಸಿ ತಮ್ಮನ್ನು ಪಾರ್ಲಿಮೆಂಟ್ ಕಳಿಸಿಲ್ಲ ಸ್ವಾಮಿಗಳೇ. ಆದರೆ ಇವತ್ತು ರೈಟ್ ವರ್ಗದಲ್ಲಿ ಸೂಕ್ತ ಒಬ್ಬ ನಾಯಕ ಯಾರು? ನಮ್ಮ CM ಮುನಿಯಪ್ಪನವರು.
ಯಾರೋ ಏ ಏ ಎಲ್ಲ ಯಾರೋ ಯಾರು ಅಂತ ಹೇಳ ಯಾವನವನ
ಯಾರೋ ಒಬ್ರು ರೈಟ್ ವರ್ಗದಲ್ಲಿ ಯಾರೋ ಒಬ್ರು ಆಯ್ತು ಮಾತಾಡ್ಬೇಡ. ಇದರಲ್ಲಿ ನಾವು ಊರೂರು ಸುತ್ತಾಡಿದ್ದೀರಿ, ಜನರು ಮನವರಿಕೆ ಕೊಟ್ಟಿದ್ದೀರಿ, ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ್ದಾರೆ. ಮುಳಬಾಗಿಲು ತಾಲೂಕಲ್ಲಿ ಎಂಟೈರ್ ಕೋಲಾರ ಜಿಲ್ಲೆಯಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ಇರ್ತಕ್ಕಂಥ ದಲಿತ ಮುಖಂಡರು ಯಾರಿದ್ದಾರೆ ಹೇಳ್ಬಿಟ್ಟು ಕೆಲವರು ನಮ್ಮ ರೈತ ವರ್ಗದಲ್ಲಿ ಇರ್ತಕ್ಕಂಥ ಇವಾಗ ಯಾರು ಆಕಾಂಕ್ಷೆ ಬೇಕಂತ ಕೇಳ್ತಾ ಇದ್ದೀರೋ ಅವ್ರಿಗೆ ಗೊತ್ತು ಯಾವ ಊರಲ್ಲಿ ನಮ್ಮವರು ಇದ್ದಾರೆ, ಯಾರು ಲೀಡರಲ್ಲಿ, ಯಾರು ಶ್ರಮ ಪಟ್ಟವ್ರೆ, ಯಾರು ಕಾಂಗ್ರೆಸ್ಸು, ಯಾರು JDS, ಯಾರು ಇನ್ನೊಂದು ಇನ್ನೊಂದು ಅಂತ ಹೇಳ್ಬಿಟ್ಟು. ಈಗೇನಾದರೂ ನಮಗೆ ಈ ಪಕ್ಷದಿಂದ ಏನಾದರೂ ಏನೋ ನಮಗೆ ತಾರತಮ್ಯ ಆಗಿ ಇದನ್ನು ನಮ್ಮನ್ನು ತಪ್ಪಿಸುವಂತ ಬಂದು ಮಾರ್ಗ ಸೂಚಿಸಿದರೆ, ಮೊನ್ನೆ ಎಲೆಕ್ಷನ್ ಆಯ್ತಲ್ಲ ಪಾರ್ಲಿಮೆಂಟ್ ಎಲೆಕ್ಷನ್, ಸೇಮ್ ಅದೇನೇ ನಾವು ಹಸ್ತ ಪ್ರಯೋಗವನ್ನು ಮಾಡ್ತೀವಿ ನಾವು. ಇದು ಇಡೀ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ MLA ಎಲ್ಲರೂ ಧ್ವನಿ ಎತ್ತಿದ್ದಾರೆ. ಏನಂತ? ರೈತ ವರ್ಗದವರಿಗೆ ಅನ್ಯಾಯ ಆಗಿದೆ, ಅವರು 3,80,000 ಜನ ಇದ್ದಾರೆ, ಇನ್ನುವರೆಗೂ ಪಾರ್ಲಿಮೆಂಟ್ ಕಳಿಸ್ಕೊಡಕ್ಕಾಗಿಲ್ಲ, ಅವ್ರಿಗೊಂದು ಅವಕಾಶ ಕಲ್ಪಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ಎಲ್ಲ MLAಗಳು ಧ್ವನಿ ಎತ್ತಿದ್ದಾರೆ. ಅದರಲ್ಲಿ ನಂಬರ್ 1 ನಮ್ಮ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಅವರು, ನಮ್ಮ ಎಚ್ ನಾಗೇಶ್ ಸಾಹೇಬರು ಕೂಡ ಕರ್ಕೊಬಂದು ರೈತ ವರ್ಗದವ್ರಿಗೆ ಇಲ್ಲಿ ಕೊಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇಲ್ಲಿ MLA ಮಾಡಿ 3 ಮಂತ್ರಿಗಳಾಗಿ ಮಾಡಿಕೊಟ್ಟಿದ್ದಾರೆ, MPನೂ ಮಾಡಿದ್ದಾರೆ.
MP ಮಾಡಿದ್ದಾರೆ ರೈಟ್.
ರೈತ ವರ್ಗದಲ್ಲಿ ಎಂಪಿನೂ ಮಾಡವ್ರೆ. ಅದು ಕಾರಣಾಂತರಗಳಿಂದ ಆಗಿರ್ತಕ್ಕಂಥ ವಿಚಾರ. ಇವತ್ತು ನಮ್ಮ ರೈತ ವರ್ಗಕ್ಕ MP ticket Congress ಪಕ್ಷದಿಂದ ಕೊಟ್ಟರೆ ನಮ್ಮ ಪ್ರಯತ್ನವೆಲ್ಲ ನಾವು ಏನ್ ಮಾಡಬೇಕೋ ಮಾಡಿ ನಮ್ಮ ಕ್ಯಾಂಡಿಡೇಟ್ ಅನ್ನು ಗೆಲ್ಲಿಸ್ಕೊ ಬಂದು ಹೈಕಮಾಂಡ್ಗೆ ಕೊಡ್ತಕ್ಕಂಥ ಒಂದು ಧೈರ್ಯ ನಮ್ಮಲ್ಲಿದೆ. ದಯವಿಟ್ಟು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಡೆಲ್ಲಿ ನಾಯಕರುಗಳಾಗಿರ್ಬೋದು, ನಮ್ಮ ರಾಜ್ಯ ನಾಯಕರಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೀರಿ. ದಯವಿಟ್ಟು ರೈತ ವರ್ಗಕ್ಕೆ ಈ ಸಾರಿ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಕೊಡಬೇಕಂತ ಹೇಳ್ಬಿಟ್ಟು ನಾವು ಒತ್ತಾಯ ಮಾಡ್ತಾ ಇದ್ದೀರಿ. ಜೈ ಹಿಂದ್, ಜೈ ಕರ್ನಾಟಕ.